ವೀಕೆಂಡಲ್ಲಿ ಸರ್ ಬರ್ತಾರೆ ಅಂದ ತಕ್ಷಣ ನಾವು ಚೆನ್ನಾಗಿ ರೆಡಿ ಆಗ್ತಿದ್ವಿ. ಫುಲ್ಲು ಮೇಕಪ್ ಎಲ್ಲ ಮಾಡಿಕೊಂಡು, ಲೈಕ್ ಒಳ್ಳೊಳ್ಳೆ ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಂಡು, ಸೊ ರೆಡಿಯಾಗಿ ಕೂರ್ತಿದ್ವಿ. ಒಂದು ವಾರದಲ್ಲಿ ಏನೇನು ಮಿಸ್ಟೇಕ್ ಮಾಡಿರ್ತೀವಲ್ಲ, ಸೊ ಅವಾಗ ರಿವೀಲ್ ಆಗ್ತಿತ್ತು ನಮ್ಗೆ. ಅಲ್ಲಿವರೆಗೂ ಗೊತ್ತೇ ಆಗ್ತಿರಲಿಲ್ಲ ಏನಾಗ್ತಿದೆ ಏನಿಲ್ಲ, ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಿದ್ವಿ, ಯಾವ ಪಾಯಿಂಟಿಗೆ ನಾವು ಮಾತಾ <clears throat> ಯಾವ <clears throat> ಯಾವ ಪಾಯಿಂಟಿಗೆ ನಾನು ಮಾತಾ ನಾವು ಮಾತಾಡಿದ್ದೀವಿ, ಎಲ್ಲಿ ನಾವು ಕರೆಕ್ಟ್ ಆಗಿಲ್ಲ, ಯಾಲ್ ಎಲ್ಲಿ ತಪ್ಪು ಮಾಡಿದ್ದೀವಿ ಅನ್ನೋದನ್ನು ಎಲ್ಲ ನೀಟಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ರು. ಆ ಒಂದು ಸೂಕ್ಷ್ಮ ಸೂಕ್ಷ್ಮವಾಗಿ ಹೇಳ್ತಿದ್ರಲ್ಲ, ಆ ವಿಚಾರ ಇಟ್ಕೊಂಡು ನಾವು ಮುಂದಿನ ಒಂದು ಹೆಜ್ಜೆನ ನಾವು ಇಡ್ತಾ ಇದ್ವಿ. ಸೊ ಎಲ್ಲಿ ತಪ್ಪು ಮಾಡಿದ್ದೀವಿ ಅಲ್ಲಿ ಕರೆಕ್ಟ್ ಮಾಡಿಕೊಂಡು ಅದನ್ನು ಮಾಡ್ಕೊಂಡಿದ್ದಕ್ಕೆ ನಾನು ಕ್ಯಾಪ್ಟನ್ ಆಗಿದ್ದು.
ಹ್ಮ್.
ಸೊ ನಾನು ಯಾವಾಗಲೂ ಸರ್ ನೆನೆಸ್ಕೋತಾ ಇದ್ದೆ, ಸೊ ನೀತು ನಿಮ್ಮ ಕೆಪಬಿಲಿಟಿ ಬೇರೆಯೇ ಇದೆ, ನೀವು ಹೆಂಗೆ ಸ್ಟೇಜಲ್ಲಿ ಮಾತಾಡೋಗಿದ್ದೀರಲ್ಲ ಆ ರೀತಿ ಇರ್ರಿ ಅನ್ನೋ ಥರ ಒಂದು ಪಾಯಿಂಟ್ ಮಾಡಿದ್ರು ನನಗೆ. ಸೊ ಆ ಆ ಒಂದು ಕಾನ್ಸಂಟ್ರೇಷನಲ್ಲೇ ನಾನು ಅವ್ರನ್ನ ಫಾಲೋ ಮಾಡಿದೆ. ಅದೇ ರೀತಿ ನನ್ನ ಕ್ಯಾಪ್ಟನ್ ಆದೆ, ಕಿಚ್ಚನ ಚಪ್ಪಾಳೆ ಬಂತು. ಸೊ ವೀಕ್ಲಿ ವೀಕ್ಲಿ ವೇಟ್ ಮಾಡ್ತಾಯಿದ್ವಿ ಸರ್ ಬರೋದಕ್ಕೆ, ಯಾಕಂದರೆ ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಆಯಿತು, ಅವ್ರು ಮಾತಾಡೋ ಸ್ಟೈಲು, ಒಂದು ಎನರ್ಜಿ ಕೊಟ್ಟು ಅವ್ರು ಹೋಗ್ತಾಯಿದ್ರು ನಮ್ಮೆಲ್ಲರಿಗೂ. So like yes, hundred percent ಅದನ್ನೂ ಮಿಸ್ ಮಾಡ್ಕೋತೀನಿ ನಾನು.